इंद्राड़ी रेलवे स्टेशन चाय देखते थे के हमारा सौभाग्य आज इंद्राड़ी के पास का जो ಚತುರಪತ್ ಲೋಕ್ ಸಮರ್ಪಣವಾಗಿ ನಮ್ಮ ಮೊದಲು ಪ್ರಧಾನಮಂತ್ರಿ ಅವರು ಇರುವ ಕಾರಣ ಹಿಂದಿಯಲ್ಲಿ ಮಾತಾಡ್ಬೇಕಾಗಿ ಕೇಳಿಕೊಳ್ಳ देखे, देखे, देखे। देखे, देखे, देखे। देखे, देखे। जब मैंने मैंने शुरू किया था, आज मैंने हमारा यदियपा जी से कहा कि हमें लोगों ने मोदी जी को देख ही वोट दिया है इसलिए मोदी जी की हाथों से ये ब्रिज का उद्घाटन करेंगे हमारा येडियुरप्पा जी ने एक ही मिनट में हाँ कह दिया मोदी जी ने इधर आके हमारा इंद्राली ब्रिज का उद्घाटन करने के लिए आया है इसीलिए मैं मोदी जी और येडियपा जी को धन्यवाद कहती हूँ ಎಂಟು ವರ್ಷಗಳಿಂದ ರೆಕಾರ್ಡೆಡ್ ಅಂದರೆ ದಾಖಲಾದ ಮರಣಗಳೇ ಐವತ್ನಾಲ್ಕು ಆಗಿದೆ ಮತ್ತು ಅನೇಕ ಅಪಘಾತಗಳಾಗಿದೆ ಅದರಲ್ಲಿ ಒಂದು ಹತ್ತು ಶೇಕಡಾ ಅಪಘಾತಗಳು ಮಾಧ್ಯಮದಲ್ಲಿ ಬರ್ಬೋದು ಬಿಟ್ಟರೆ ನಾನೇ ಬೇರೆ ಬೇರೆ ಕಾಲಘಟ್ಟದಲ್ಲಿ ನನ್ನದೇ ಕಾರ್ನಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನರನ್ನಂದರೆ ಬೇರೆ ಬೇರೆ ವಿವಿಧ ರೀತಿಯ ಅಪಘಾತಕ್ಕೀಡಾಗದವರನ್ನು ಆಸ್ಪತ್ರೆಗೆ ಕರ್ಕೊಂಡೋಗಿದ್ದೇನೆ ಹೋಗಿದ್ದೀನಿ ಅದೇ ರೀತಿ ನಿನ್ನೆ ನಿತ್ಯಾನಂದ ಒಳಕಾಡು ಹೇಳ್ತಿದ್ರು ತುಂಬ ತಲೆ ಹೊಡೆದದು ಕಾಲು ಮುರಿದದೆಲ್ಲ ಇಟ್ಕೊಂಡು ಹೋಗುವಾಗ ನನಗೆ ಹೊಟ್ಟೆ ಉರಿತಿತ್ತು ಅಂತ ಒಂದು ಕಡೆ ಹೇಳಿದರು ಅವರು ಇಷ್ಟೆಲ್ಲ ಆದರೂ ಕೂಡ ಸರ್ಕಾರ ಕೀಡಾಗಿದೆ ಕುರುಡಾಗಿದೆ ಅಗತ್ಯವೇ ಇಲ್ಲದಾಗೆ ಸಂಸದರು ವರ್ತಿಸ್ತಾ ಇದ್ದಾರೆ ಶೋಭಾ ಕರಂದ್ಲಾಜೆ ಅವರು ಕಾರಣವನ್ನು ಹೇಳದೆ ಈ ಕ್ಷೇತ್ರ ಬಿಟ್ಟೋದು ಅವರು ಏನಾದರೂ ಒಳ್ಳೆ ಕೆಲಸ ಮಾಡಿದ್ದರೆ ಮತ್ತೆ ಸ್ಪರ್ಧೆ ಮಾಡಬೇಕಿತ್ತು ಅವರು ಯಾವ ಕಾರಣವನ್ನು ಹೇಳದೆ ಕ್ಷೇತ್ರ ಬಿಟ್ಟು ಈಗ ಶ್ರೀನಿವಾಸ್ ಪೂಜಾರರು ಅದೇ ಮಾರ್ಗದಲ್ಲಿ ನಡೀತಾ ಇದ್ದಾರೆ ಕಪ್ಪು ಪಟ್ಟಿಗೆ ಹಾಕುವುದಂತೆ ಮುಚ್ಚಳಿಕೆ ಬರೆಯುವುದಂತೆ ಇಲ್ಲ ರಿಸಲ್ಟ್ ಇಲ್ಲ ಏನು ಪ್ರಗತಿ ಇಲ್ಲ ಅಲ್ಲಿ ಹೇಗಿದೆ ಹಾಗೆ ಇದೆ ನಾವೆಲ್ಲ ಪ್ರತಿಭಟನೆ ಮಾಡಿದರೆ ಕಾಂಗ್ರೆಸ್ನ ಪ್ರಾಯೋಜಿತ ಕಾಂಗ್ರೆಸ್ ಕಾಂಗ್ರೆಸ್ ಹೇಳ್ತದೆ ಅಂದರೆ ಯಾರೇ ಮಾಡಿರಲಿ ಅದು ಯಾಕೆ ಮಾಡ್ತಾ ಇದ್ದಾರೆ ರಿಸಲ್ಟ್ ಮಾತಾಡಬೇಕಲ್ಲ ಅವರು ಇದು ಕಾಂಗ್ರೆಸ್ ಬ್ಯಾನರಲ್ಲಿ ನಡೀತಾ ಇಲ್ಲ ತೊಂಬತ್ತು ಶೇಕಡ ಜನ ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ನಾಯಕರು ನಮ್ಮ ಬೆನ್ನ ಹಿಂದೆ ಇದ್ದಾರೆ ಅದರ ಅರ್ಥ ಇದು ರಾಜಕೀಯಕ್ಕೋಸ್ಕರನೇ ಮಾಡ್ತಾ ಇದ್ದೇವೆ ಅಂತಲ್ಲ ಕಾಂಗ್ರೆಸ್ ಪಕ್ಷದಿಂದ ಮಾಡಿದರೆ ಬೇರೆ ಬೇರೆ ಸಂಘಟನೆಗಳು ವಿದ್ಯಾರ್ಥಿ ಸಂಘಟನೆಗಳಿಗೆ ಮುಜುಗರ ಆಗ್ತದೆ ರಾಜಕೀಯ ಪಕ್ಷ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಹಾಗಾಗಿ ನಾವು ಕಾಂಗ್ರೆಸ್ಸಿಗರೇ ಅದರಲ್ಲಿ ಅನುಮಾನ ಇಲ್ಲ ಆದರೆ ರಾಜಕೀಯ ಉದ್ದೇಶಕ್ಕೆ ಇದನ್ನು ಮಾಡ್ತಾ ಇಲ್ಲ ನಾವು ಸರ್ಕಾರಕ್ಕೆ ಆಕ್ರೋಶ ವ್ಯಕ್ತಪಡಿಸಬೇಕು ಇದು ಪ್ರಜಾಪ್ರಭುತ್ವ ನಾವು ಹೋಗಿ ತಲೆ ಹೊಡಿಯೋದು ಕೈ ಹೊಡಿಯೋದು ಕಲ್ಲು ಬಿಸಾಡುವುದಿಲ್ಲ ಅಂಥ ಸಂಸ್ಕೃತಿಯವರಲ್ಲ ನಾವು ಕಾಂಗ್ರೆಸ್ನವರು ಕೂಡ ನಾವು ಅಂಥವರಲ್ಲ ಆಕ್ರೋಶವನ್ನು ವ್ಯಕ್ತಪಡಿಸಲಿಕ್ಕೆ ಏನು ಮಾಡಲಿಕ್ಕೆ ಆಗ್ತದೆ ನಮ್ಮತ್ತ ತಲೆ ಬೋಳಿಸ್ಕೊಳ್ಬೋದು ಅಷ್ಟೇ ಬಿಟ್ಟರೆ ಬಿಸಿ ಮುಟ್ತದ ನೋಡ್ದು ಎಟ್ಲೀಸ್ಟ್ ಕಳೆದ ಹತ್ತು ದಿನ ನಾವು ಈ ಥರ ಬ್ಯಾನರ್ ಹಾಕಿ ಸಾಮಾಜಿಕ ಜಾಲತಾಣದಲ್ಲಿ ಏಪ್ರಿಲ್ ಫೂಲ್ ಏಪ್ರಿಲ್ ಫುಲ್ ಹೇಳಿದಕ್ಕೆ ಶ್ರೀನಿವಾಸ್ ಪೂಜಾರ ಆದಿತ್ಯವಾರ ಓಡಿ ಬಂದರು ಸರ್ಕಾರಿ ರಜೆ ಇರುವ ದಿನ ಅವರು ಬಂದು ನಿನ್ನೆ ಸ್ಥಳ ಪರಿಶೀಲನೆ ಮಾಡಿ ಹತ್ತು ಹದಿನೈದು ಸಲ ಹೇಳಿದರು ಒಂಬತ್ತು ತಿಂಗಳಾಯ್ತು ನಾನು ಬಂದು ಒಂಬತ್ತು ತಿಂಗಳಾಯಿತು ಒಂಬತ್ತು ಆಯ್ತು ಹೇಳಿದರು ನಾನು ನಿನ್ನೆ ಕೇಳಿದೆ ಒಂಬತ್ತು ಮೇಲೆ ಡೆಲಿವರಿ ಆಗಬೇಕಲ್ಲ ಡೆಲಿವರಿ ಇನ್ನೂ ಆಗಲಿಲ್ಲ ಅಂದರೆ ರಿಸಲ್ಟ್ ಬರಲಿಲ್ಲ ಇವರು ಒಂಬತ್ತು ತಿಂಗಳಾಯಿತು ಒಂಬತ್ತು ಅಂದರೆ ಇಸ್ ಶೋಯಿಂಗ್ ಈಸ್ ಹೆಲ್ಪ್ಲೆಸ್ನೆಸ್ ಅವರಿಗೆ ಅಸಹಾಯಕತೆ ಇದೆ ಅವರು ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ ನಾನು ಒಂಬತ್ತು ಸಲ ಬಂದೆ ನಾನು ಅಧಿಕಾರಿಗಳನ್ನು ಕರೆಸಿ ಅವರು ರಾಜೀನಾಮೆ ಕೊಡಲಿ ಅಲ್ವಾ ನಮ್ಮಲ್ಲೂ ಬೇಕಾದಷ್ಟು ದೊಡ್ಡ ದೊಡ್ಡ ನಾಯಕರಿದ್ದಾರೆ ಇನ್ನೊಂದು ಚುನಾವಣೆ ಹೋಗೋಣ ಆಗೋದಿಲ್ಲ ಆದರೆ ಈ ಥರ ಜನ ಸಾಯ್ತಾ ಇರುವಾಗ ಅವರಿಗೆ ಸ್ವಲ್ಪವೂ ಒಂದು ಮಾನವೀಯತೆ ಇಲ್ಲ ಅವರ ಅಭಿವೃದ್ಧಿ ಪರ ಮಾತಾಡೋದಿಲ್ಲ ಹಿಂದುತ್ವ ಹಿಂದುತ್ವ ಹೇಳ್ತಾರೆ ಎಷ್ಟೋ ಹಿಂದೂಗಳು ಸತ್ತಿದ್ದಾರೆ ಇದು ಯಾವುದೇ ಇದು ಜಾತ್ಯತೀತ ಇದು ಅಪಘಾತ ವಲಯ ಇಲ್ಲಿ ಅಪಘಾತ ಆಗುವಾಗ ಸಾವು ನೋವು ಜಾತಿ ನೋಡಿ ಆಗೋದಿಲ್ಲ ಹಾಗಾಗಿ ಇವತ್ತು ನಾವು ಒಂದು ಸಾಂಕೇತಿಕ ಈ ಬಿಸಿಲಿನಲ್ಲಿ ನಮಗೆ ಅಂದರೆ ಏಪ್ರಿಲ್ ಫುಲನ್ನು ಬೇರೆ ದಿನ ಮಳೆಗಾಲದಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ ಶಾಲೆ ಕಾಲೇಜುಗಳಿಗೂ ರಜೆ ಕೂಡ ಇದೆ ಒಂದು ಸಾಂಕೇತಿಕವಾಗಿ ಒಂದು ನೂರಾರು ಜನ ಸೇರಿ ಇಲ್ಲಿಂದ ಅಲ್ಲಿ ತನಕ ಹೋಗಿ ಅಲ್ಲಿ ಒಂದು ಐದು ನಿಮಿಷದ ಅಣಕು ಪ್ರದರ್ಶನ ಇದೆ ಅದನ್ನು ಇಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ ತಾವೆಲ್ಲ ಅಲ್ಲಿಯೂ ಬರಬೇಕು ಆ ಪ್ರದರ್ಶನವನ್ನು ಕೂಡ ಶ್ರೀನಿವಾಸ್ ಪೂಜಾರಿ ಮತ್ತು ಕೇಂದ್ರ ಸರ್ಕಾರ ಹೆದ್ದಾರಿ ಇಲಾಖೆ ಹೆದ್ದಾರಿ ಮಂತ್ರಿ ರೈಲ್ವೆ ಮಂತ್ರಿಗಳಿಗೆ ತಲುಪುವ ಹಾಗೆ ತಾವು ಉಡುಪಿಯ ಮಾಧ್ಯಮದವರು ಹಿಂದೆಯೂ ಮಾಡಿದ್ದೀರಿ ಇದನ್ನು ಕೂಡ ಮಾಡಬೇಕು ನಮ್ಮ ಎಂ ಜಿ ಎಂ ಕಾಲೇಜಿನ ಹತ್ತಿರ ಓವರ್ ಬ್ರಿಡ್ಜ್ ಪ್ರಾರಂಭ ಆಗಿ ಭಾಳಷ್ಟು ದಿವಸಗಳಾಯಿತು ನಮ್ಮ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟಂಥ ಎಲ್ಲ ಕಾಮಗಾರಿಗಳು ಕೂಡ ಬಹಳಷ್ಟು ವಿಳಂಬವಾಗಿ ಆಗುವುದನ್ನು ಕಾಣ್ತಾ ಇದ್ವಿ ಶೋಭಾ ಕಂದ್ಲಾಜೆ ಅವರು ಇಲ್ಲಿ ಲೋಕಸಭಾ ಸದಸ್ಯರಾಗಿದ್ದರು ಆ ಸಂದರ್ಭದಲ್ಲಿ ನಮ್ಮ ಕಲ್ಯಾಣಪುರದಲ್ಲಿ ಸಂತೆಕಟ್ಟೆಯ ಇವತ್ತು ರಸ್ತೆ ಪ್ರಾರಂಭ ಆಯಿತು ಅದು ಇನ್ನೂ ಕೂಡ ಮುಗಿದಿಲ್ಲ ಶ್ರೀನಿವಾಸ ಪೂಜಾರಿ ಅವರು ಬಂದು ಕೂಡ ಭಾಳಷ್ಟು ದಿವಸಗಳಾಯಿತು ಇನ್ನೂ ಕೂಡ ಮುಗಿದಿಲ್ಲ ಮಲ್ಪೆ ಟು ನಮ್ಮ ಆಗುಂಬೆ ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಂದಿನ ಸಮಯದಲ್ಲಿ ಆಸ್ಕರ್ ಫೆರ್ನಾಂಡಿಸ್ರವರು ಇದಕ್ಕೆ ಮಂಜೂರಾತಿಯನ್ನು ಕೊಟ್ಟಂಥವರು ಕೊಟ್ಟಂಥ ಸಮಯದಲ್ಲಿ ಮಲ್ಪೆಯಿಂದ ಯಾವಾಗಲೇ ಪ್ರಾರಂಭ ಆಗಬೇಕಾಗಿತ್ತು ಆ ಕಾಮಗಾರಿ ಇನ್ನೂ ಕೂಡ ತ್ವರಿತಗತಿಯಲ್ಲಿ ಪ್ರಾರಂಭ ಆಗಲಿಲ್ಲ ಅದೇ ರೀತಿಯಲ್ಲಿ ಈ ಒಂದು ಮೇಲ್ಸೇತುವೆ ಕೂಡ ಇದರ ಕಾಮಗಾರಿಗಳು ಹೆಚ್ಚಿನಂಶ ಇದರಲ್ಲಿ ಒಂದು ಕಾಮಗಾರಿಗೆ ಇಳಿಯುವಾಗ ಅದರ ತಾಂತ್ರಿಕವಾದಂಥ ವಿಚಾರಗಳನ್ನು ಅರ್ಥೈಸ್ಕೊಳ್ಳದೆ ಎಚ್ ಎಂಸ ಅದನ್ನೇ ಕಲ್ಯಾಣಪುರದಲ್ಲಿ ಕಾಣ್ತಾ ಇದ್ವಿ ಅದನ್ನೇ ಇಲ್ಲಿ ಕೂಡ ಕಾಣ್ತಾ ಇದ್ವಿ ಇಲ್ಲಿ ನನಗೆ ತಿಳಿದ ಮಟ್ಟಿಗೆ ಮೂರು ನಾಲ್ಕು ಕ್ರೈನುಗಳು ಬಂದು ಚೈನ್ ತುಂಡಾಗಿ ವಾಪಸ್ ಹೋದಂಥ ಹಿನ್ನೆಲೆಗಳಿದೆ ಅಂತೇಳಿ ಅದು ಮೊದಲೇ ಇವತ್ತು ಅದಕ್ಕೆ ಯಾವ ರೀತಿ ಅನ್ನುವಂಥ ರೀತಿ ಅದಕ್ಕೆ ಬೇಕಾಗುವಂಥ ತಯಾರಿಯನ್ನು ನಡೆಸಿ ಅದನ್ನು ಜೋಡಣೆ ಮಾಡ್ತಲ್ಲ ಒಂದು ಕಾಮಗಾರಿ ಅರ್ಥ ಆದ ನಂತರ ಅದರ ನಂತರ ಆಲೋಚನೆ ಮಾಡುವಂಥ ವಿಚಾರ ಏನಿದೆ ಈ ರೀತಿಯಲ್ಲಿ ಹಿಂದೆ ಕೂಡ ಸಾಕಷ್ಟು ಮುಷ್ಕರಗಳಾಗಿದೆ ಇವತ್ತು ಕೂಡ ಇವತ್ತು ಸಾರ್ವಜನಿಕರ ಜೊತೆಯಲ್ಲಿ ಸೇರಿಕೊಂಡು ಇದರ ಬಗ್ಗೆ ಇವತ್ತು ಆಕ್ರೋಶ ವ್ಯಕ್ತಪಡಿಸುವಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ ನಿಜಕ್ಕೂ ಕೂಡ ಇವತ್ತು ಏಪ್ರಿಲ್ ಕೂಲ್ ದಿವಸ ಆದರೆ ನಮ್ಮನ್ನು ಸತತವಾಗಿ ವರ್ಷದಾದ್ಯಂತ ಮುನ್ನೂರ ಅರವತ್ತೈದು ದಿವಸ ಕೂಡ ಏಪ್ರಿಲ್ ಫೂಲ್ ಮಾಡ್ತಾ ಇದ್ದಾರೆ ಇಲ್ಲಿ ಜನಪ್ರತಿನಿಧಿಗಳು ಮತ್ತು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಕಾಮಗಾರಿಗಳಲ್ಲಿ ತಮಗೆ ಗೊತ್ತಿದೆ ಸುರತ್ ಕಲಲ್ಲಿ ಇಲ್ಲಿಗಲ್ ಅದು ಟೋಲ್ ಇತ್ತು ಅದನ್ನು ಇವತ್ತು ಎಷ್ಟು ಸಮಯ ಹೋರಾಟ ಮಾಡಿ ಸಾಧಾರಣ ಮೂರು ನಾಲ್ಕು ತಿಂಗಳ ಕಾಲ ಹೋರಾಟ ಮಾಡಿ ಅದನ್ನು ತೊರೆಗಳಿಸುವಂಥ ಕೆಲಸ ಕಾರ್ಯ ಆಯಿತು ನಮ್ಮಲ್ಲಿ ಕೂಡ ಸಾಸ್ತಾನದಲ್ಲಿ ಟೋಲ್ ಇದೆ ಅದೇ ರೀತಿಯಲ್ಲಿ ಇವತ್ತು ಯಜಮಾನಿಯಲ್ಲಿ ಟೋಲ್ ಇದೆ ತಾಸ್ ಸಾಸ್ತಾನದಲ್ಲಿ ಐದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ರಿಯಾಯಿತಿ ಕೊಡ್ತಾರೆ ಇಲ್ಲಿ ಬರೇ ಹೆಜ್ಮಾಡಿ ಗ್ರಾಮಕ್ಕೆ ಮಾತ್ರ ರಿಯಾಯಿತಿ ಕೊಡ್ತಾರೆ ಇಂಥ ಅನೇಕ ರೀತಿಯ ಮುಗ್ಗಟ್ಟುಗಳನ್ನು ನಾವು ಕಾಣ್ತಾ ಇದ್ವಿ ಬರಕಳದಲ್ಲಿ ಇವತ್ತು ಅಲ್ಲಿಯ ಜಮೀನಿನ ಬಗ್ಗೆ ಇನ್ನೂ ಕೂಡ ಇತ್ಯರ್ಥ ಆಗಲಿಲ್ಲ ಹಾಗಾಗಿ ಇದರ ಬಗ್ಗೆ ಯಾಕೆ ಗಮನ ಕೊಡುವ ಜನಪತಿಗಳ ಇಚ್ಛಾಶಕ್ತಿಯ ಕೊರತೆನಾ ಅಥವಾ ಇಲಾಖೆಯವರ ಕೊರತೆನಾ ಅಥವಾ ಇವತ್ತು ಕೇಂದ್ರ ಸರ್ಕಾರ ಇದರ ಬಗ್ಗೆ ಮಾನಿಟ್ರ್ ಮಾಡುವಂಥ ಕೆಲಸ ಕಾರ್ಯ ಮಾಡ್ತಾ ಇಲ್ವೋ ಅನ್ನೋದು ಇಡೀ ಸಾರ್ವಜನಿಕರಿಂದು ಇವತ್ತು ಸಂಶಯದ ಒಂದು ವ್ಯವಸ್ಥೆ ಆಗಿದೆ ಆ ನಿಟ್ಟಿನಲ್ಲಿ ಇವತ್ತು ಆಕ್ರೋಶ ವ್ಯಕ್ತಪಡಿಸುವಂಥ ಒಂದು ಕಾರ್ಯಕ್ರಮ ಜೋಡಣೆ ಮಾಡಿಕೊಂಡಿದ್ದಾರೆ ನಾವೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗ್ತೀವಿ ಇವತ್ತು ಆದಷ್ಟು ಶೀಘ್ರವಾಗಿ ಕಣ್ಣು ಬಿಟ್ಟು ಅದನ್ನು ಜೋಡಣೆ ಮಾಡುವಂಥ ಕೆಲಸ ಕಾರ್ಯಕ್ಕೆ ಇವತ್ತು ಮುಸ್ಕರ ಪ್ರತಿಭಟನೆ ಆಕ್ರೋಶ ಇದೆ ಅಂತೇಳಿದರೆ ಎಂ ಪಿ ಭೇಟಿ ಕೊಡ್ತಾರೆ ಮುಂಚಿನ ದಿವಸ ಇವತ್ತು ಎಂ ಪಿ ಅವರು ಮುಷ್ಕರ ಇದ್ದಂಥ ಮುಂಚಿನ ದಿವಸ ಯಾಕೆ ಭೇಟಿ ಕೊಡುವಂಥ ಕೆಲಸ ಕಾರ್ಯ ಹಾಕ್ಕೊಳ್ಬೇಕು ಅದನ್ನು ಎಷ್ಟು ಸಲ ಇವತ್ತು ಆಶ್ವಾಸನೆ ಕೊಟ್ಟರು ಆಶ್ವಾಸನೆಗೇನು ಬೆಲೆ ಇಲ್ವಾ ಎಷ್ಟೋ ಸಲ ಆಶ್ವಾಸನೆಯನ್ನು ಕೊಟ್ಟರು ಅದಕ್ಕೆ ಯಾವುದು ಕೂಡ ಬೆಲೆ ಇಲ್ಲದಂಥ ಒಂದು ಪರಿಸ್ಥಿತಿಯನ್ನು ಕಾಣ್ತಾ ಇದ್ವಿ ಇವತ್ತು ಆ ದೃಷ್ಟಿಯಲ್ಲಿ ಏಪ್ರಿಲ್ ಪೂರ್ಣ ಜನರನ್ನು ಏನು ಮಾಡ್ತಾ ಇದ್ದಾರೆ ಅದರ ವಿರುದ್ಧ ಒಂದು ಆಕ್ರೋಶದ ಒಂದು ಇದನ್ನು ಪ್ರತಿಭಟನೆಯನ್ನು ಇವತ್ತು ನಡೆಸಲಿಕ್ಕೆ ತಯಾರಾಗಿದ್ದಾರೆ ಜನರನ್ನು